Hello everyone, welcome back to my channel. ವೀಕ್ಷಕರೇ, ನಿಮಗೆಲ್ಲ ಉಪಯೋಗವಾಗುವಂತಹ ಒಂದು ಅದ್ಭುತವಾದ ರೆಮಿಡಿಯೊಂದಿಗೆ ನಾನು ಬಂದಿದ್ದೇನೆ. ಆ ರೆಮಿಡಿ ಏನಂದರೆ, ನಿಮಗೆ ಏನಾದರೂ ಸ್ಕಿನ್ನಲ್ಲಿ ಕಪ್ಪು ಕಲೆ ಮತ್ತು dark circle, pigmentation ಇದ್ದರೆ, ಪ್ರಾಬ್ಲಮ್ಸ್ಗಳಿದ್ದರೆ ಇಲ್ಲಿ ನಾನು ತೋರಿಸಿಕೊಡುವಂತಹ ರೆಮಿಡಿ ನೀವು ಟ್ರೈ ಮಾಡಿದ್ರೆ ಇವತ್ತೇ ನಿಮಗೆ ಆ ತೊಂದರೆಯಿಂದ ಮುಕ್ತಿ ಸಿಗುತ್ತೆ. ಅಂತಹ ಒಂದು ಶಕ್ತಿಯುತವಾದಂತಹ ರೆಮಿಡಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೆಮಿಡಿ ನ್ಯಾಚುರಲ್ ಆಗಿದೆ, ಯಾವುದೇ ತರಹ ಸೈಡ್ ಎಫೆಕ್ಟ್ ಇದರಿಂದ ಇರೋದಿಲ್ಲ. ಬ್ಯೂಟಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ದುಡ್ಡು ಕೊಟ್ಟು ನೀವೇನು ಟ್ರೀಟ್ಮೆಂಟ್ ತೊಗೊಂಡು ಬರ್ತೀರಾ, ಅದಕ್ಕಿಂತಲೂ ಬೆಸ್ಟ್ ನ್ಯಾಚುರಲ್ ಆಗಿರುವಂತಹ ರಿಸಲ್ಟ್ ನೀವು ಈ ರೆಮಿಡಿನ ಟ್ರೈ ಮಾಡಿದ್ರೆ ನಿಮಗೆ ಖಂಡಿತವಾಗಲೂ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬ್ಯೂಟಿ ಪಾರ್ಲರ್ ಹೋಗಿ ಬಂದಿರೋ ಥರನೇ ನಿಮ್ಮ ಸ್ಕಿನ್ನಲ್ಲಿ ಒಂದು ಗ್ಲೋಯಿಂಗನ್ನು ನೀವೇ ನೋಡ್ತೀರಾ. ಇಲ್ಲಿ ನಾನು ತೋರಿಸಿಕೊಡುವಂಥ ರೆಮಿಡಿಯಿಂದ ಇಮ್ಮಿಡಿಯೇಟಾಗಿ ನಿಮ್ಮ ಮುಖದ ಮೇಲೆ ಗ್ಲೋ ಬರುತ್ತೆ. ಕಪ್ಪು ಕಲೆ, ಡಲ್ ಸ್ಕಿನ್ ಇದ್ದರೂ ಕೂಡ ಅದು ಮಾಯ ಆಗುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ ಇರಲಿ, ಪಾರ್ಟಿ ಇರಲಿ, ಇಮಿಡಿಯೇಟಾಗಿ ತಯಾರಾಗಬೇಕು, ನಿಮ್ಮ ಮುಖ ಪಳಪಳನೆ ಹೊಳಿಬೇಕು ಅಂದರೆ ನಾನು ಹೇಳಿಕೊಡುವಂತಹ ನ್ಯಾಚುರಲ್ ಆಗಿರುವಂತಹ ಹೋಮ್ ರೆಮಿಡಿನ ಟ್ರೈ ಮಾಡಿ. ಅದರಲ್ಲೂ ಕೆಲವರಿಗೆ ಸನ್ ಟ್ಯಾನ್, pigmentation, ಇನ್ನು ಪಿಂಪಲ್ ಆಗಿರೋ ಅಂಥ ಡಾರ್ಕ್ ಮಾರ್ಕ್ಗಳು ಇರುತ್ತೆ, ತುಂಬ ಹಠಮಾರಿ ಕಲೆಗಳಿರುತ್ತೆ. ನೀವು ಈ ರೆಮಿಡಿನ ಟ್ರೈ ಮಾಡಿದ್ರೆ ಅದು ಕೂಡ ಕೆಲವೇ ಅಂದರೆ ಕೆಲವೇ ದಿನಗಳಲ್ಲಿ ಅದು ಕೂಡ ಕ್ಲಿಯರ್ ಆಗುತ್ತೆ. ಅದು ಕೂಡ ಜಸ್ಟ್ ಸೆವೆನ್ ಡೇಸಲ್ಲಿ ನೀವು ನಿಮ್ಮ ಹಠಮಾರಿ ಕಲೆಗಳನ್ನು ತೆಗೆಬಹುದು. ಬನ್ನಿ ವೀಕ್ಷಕರೇ, ವಿಡಿಯೋನ ತಡ ಮಾಡೋದು ಬೇಡ. ಆ ಹೋಮ್ ರೆಮಿಡಿ ಯಾವುದಂತ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಇನ್ನು ಯಾರ್ಯಾರು ನಾನು ಹೇಳಿಕೊಡುವಂತಹ ಈ ಬೆಸ್ಟ್ ರೆಮಿಡಿನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಒಂದು ಲೈಕ್ ಕೊಡಿ. ಹಾಗೆ ಹೊಸಬರು ಯಾರಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದು ಅಕ್ಕಿನ ತಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪು ಆಗೋಷ್ಟು ಅಕ್ಕಿ. ನಾನಿಲ್ಲಿ ಇಲ್ಲಿ ನಾನು ಏಳು ದಿವಸದವರೆಗೆ ಬರುವಷ್ಟು ಲಿಕ್ವಿಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ಇದು ಜಸ್ಟ್ ಸೆವೆನ್ ಡೇಸ್ ಚಾಲೆಂಜಸ್. ನಿಮಗೆ ಏಳು ದಿನದಲ್ಲಿಯೇ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ, ನಿಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋಯಿಂಗ್ ಆಗುತ್ತೆ. ಯಾವುದೇ ಪಾರ್ಲರ್ ಬೇಡ, ಏನೂ ಬೇಡ, ಯಾವುದೇ ಟ್ರೀಟ್ಮೆಂಟು ಬೇಡ. ಜಸ್ಟ್ ನೀವು ಇಲ್ಲಿ ನಾನು ಹೇಳ್ಕೊಡುವಂತಹ ರೆಮಿಡಿನ ಟ್ರೈ ಮಾಡಿ ಸಾಕು. ಇದರಿಂದ ನಿಮಗೆ ಪಾರ್ಲರ್ಗಿಂತಲೂ ಒಳ್ಳೆಯ ಗ್ಲೋ ಸಿಗುತ್ತೆ, ಪಾರ್ಲರ್ಗಿಂತಲೂ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಇದನ್ನು ಯೂಸ್ ಮಾಡಿದ ನಂತರ ಸೆವೆನ್ ಡೇಸ್ ಆದಮೇಲೆ ನನ್ನ ಚಾನಲ್ಗೆ ಬಂದುಬಿಟ್ಟು ನೀವು ಕಮೆಂಟ್ ಮಾಡಬೇಕು. ಇದು ನನ್ನ ರಿಕ್ವೆಸ್ಟ್ ಅಂತ ಕೇಳ್ಕೊ, ಇದು ನನ್ನ ರಿಕ್ವೆಸ್ಟ್ ಎಲ್ಲರಿಗೂ. ಯಾಕಂದರೆ ಇದು ನನಗೆ ಅಷ್ಟು ವರ್ಕ್ ಆಗಿದೆ. ನಾನು ಕೂಡ ಜಸ್ಟ್ ಸೆವೆನ್ ಡೇಸ್ ಈ ರೆಮಿಡಿನ ಟ್ರೈ ಮಾಡಿದ್ದೀನಿ. ಅದರಿಂದ ನನ್ನ ಸ್ಕಿನ್ ಬ್ರೈಟ್ ಆಗಿದೆ. ಕಪ್ಪು ಮಾರ್ಕ್ ಇತ್ತು, ತುಂಬ ವರ್ಷಗಳಿಂದ ಉಳಿದಿರುವಂಥ ಕಪ್ಪು ಮಾರ್ಕ್ಸು ನನ್ನ ಸ್ಕಿನ್ ಮೇಲೆ ಇತ್ತು. ನಾನು ಯಾವಾಗ ಈ ರೆಮಿಡಿನ ಜಸ್ಟ್ ಸೆವೆನ್ ಡೇಸೇ ಯೂಸ್ ಮಾಡಿದೆ, ಆವಾಗ ನೈಂಟಿ ನೈನ್ ಪರ್ಸೆಂಟ್ ನನ್ನ ಕಪ್ಪು ಕಲೆ ಎಲ್ಲವೂ ರಿಮೂವ್ ಆಗಿದೆ. ನಿಮಗೂ ಕೂಡ ಈ ರೆಮಿಡಿ ಯೂಸ್ ಆಗಲಿ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಇಫೆಕ್ಟಿವ್ ಆಗಿದೆ. ಮುಂಚೆ ನಾನು ಟ್ರೈ ಮಾಡೋಕ್ಕಿಂತ ಮುಂಚೆ ನನಗೂ ಅಷ್ಟೊಂದು ಹೋಪ್ ಇರಲಿಲ್ಲ. ಜಸ್ಟ್ ಯಾರೋ ಹೇಳಿದ್ರು ಅಂತ ಟ್ರೈ ಮಾಡಿದೆ. ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗುತ್ತೆ. ನನಗೆ ವರ್ಕ್ ಆಗಿದೆ, ನಿಮಗೂ ಕೂಡ ವರ್ಕ್ ಆಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಜಸ್ಟ್ ಸೆವೆನ್ ಡೇಸಲ್ಲೇ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲವೂ ಕೂಡ ಹೋಗುತ್ತೆ. ಇದು ತುಂಬ ನ್ಯಾಚುರಲ್ ಆಗಿದೆ, ಏನೂ ಖರ್ಚಿಲ್ಲದೆ ಮನೆಯಲ್ಲೇ ನೀವೇ ಸ್ವತಃ ತಯಾರು ಮಾಡಿಕೊಂಡು ಇದನ್ನು ಹಚ್ಕೊಳ್ಬಹುದು. ನೋಡಿ, ಬ್ಯೂಟಿ ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡ್ರು ನಿಮ್ಗೆ ಇಷ್ಟು ಒಳ್ಳೆ ರಿಸಲ್ಟ್ ಸಿಗೋದಿಲ್ಲ. ಇನ್ನು ಬ್ಯೂಟಿ ಪಾರ್ಲರ್ಗೆ ಹೋದರೆ ಅದರಿಂದ ಇವಾಗ ಒಂದು ಸ್ವಲ್ಪ ದಿನವರೆಗೂ ಅದು ಚೆನ್ನಾಗಿರುತ್ತೆ, ನೋಡೋಕ್ಕೂ ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಅದೇ one month after one month ನಿಮ್ಮ ಸ್ಕಿನ್ ನೋಡ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ ನಿಮ್ಮ ಸ್ಕಿನ್ ಎಷ್ಟು ಡ್ಯಾಮೇಜ್ ಆಗಿರುತ್ತೆ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ, ಯಾವುದೇ ಥರ ಸೈಡ್ ಇಫೆಕ್ಟ್ ಇಲ್ಲ. ಯಾವ ಏಜ್ದವರು ಕೂಡ ಇದು ಟ್ರೈ ಮಾಡ್ಬೋದು. ಇದರಲ್ಲಿ ಚಿಕ್ಕ ವಯಸ್ಸು ಆ ವಯಸ್ಸು ಅಂತ ಇದಕ್ಕೆ ಲಿಮಿಟ್ ಇಲ್ಲ. ಯಾಕಂದರೆ ಇದರಲ್ಲಿ ಯಾವುದೇ ರೀತಿಯ ಹಾರ್ಡ್ ಕೆಮಿಕಲ್ ಇರುವಂಥ ಅಂಶ ನಾನು ಯೂಸ್ ಮಾಡ್ತಾ ಇಲ್ಲ. ಚಿಕ್ಕವರು ಹಿಡ್ಕೊಂಡು ದೊಡ್ಡೋರ್ವರೆಗೂ ಇದು ಯೂಸ್ ಮಾಡ್ಕೊಳ್ಬಹುದು. ಎಲ್ಲರಿಗೂ ಇದು ಉಪಯೋಗನೇ ಬರುತ್ತೆ, ಎಲ್ಲರಿಗೂ ಇದು ಒಳ್ಳೆ ರಿಸಲ್ಟೇ ಕೊಡುತ್ತೆ. ಸೊ ಬನ್ನಿ ವೀಕ್ಷಕರೇ, ಈ ರೆಮಿಡಿನ ಹೇಗೆ ತಯಾರು ಮಾಡಬೇಕು, ಇನ್ನು ದಿವಸಕ್ಕೆ ಎಷ್ಟು ಬಾರಿ ಮುಖಕ್ಕೆ ಹಚ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ನೋಡಿ, ನಿಮ್ಮ ಮನೆಯಲ್ಲಿ ರೇಷನ್ ಇರೋ ಅಕ್ಕಿ ಇದ್ದರೆ ಕೂಡ ಅದನ್ನು ಉಪಯೋಗಿಸ್ಕೊಳ್ಳಿ. ಅದರಲ್ಲಿ ಜಾಸ್ತಿ ಪ್ರಿಸರ್ವೇಟಿವ್ ಹಾಕಿರಲ್ಲ, ಇನ್ನು ಪಾಲಿಶಿಂಗ್ ಎಲ್ಲ ಮಾಡಿರೋದಿಲ್ಲ. ಹಾಗಾಗಿ ನಾನು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಇನ್ನು ಕೆಲವ್ರ ಮನೆಯಲ್ಲಿ ರೇಷನ್ ಅಕ್ಕಿ ಇಲ್ಲ ಅಂದರೆ ನಾರ್ಮಲ್ ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಇರುತ್ತೋ ಆ ಅಕ್ಕಿನೇ ತಗೊಳ್ಳಿ, ಆ ಅಕ್ಕಿನೇ ತಗೊಳ್ಳಿ, ಪರವಾಗಿಲ್ಲ. ರೈಸ್ನಲ್ಲಿ anti oxidant mixture and ferulic acid ಮತ್ತು anti inflammatory U V protection properties ರೈಸಲ್ಲಿ ಇದೆ. ರೈಸ್ ಏನು ಮಾಡುತ್ತೆ ಅಂದರೆ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಸ್ಕಿನ್ ಬ್ರೈಟ್ ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ.
ಇವಾಗ ನೀವು ನೋಡಿರ್ಬೋದು, ರೈಸ್ ವಾಟರ್ ಇರುವಂತಹ ಫೇಸ್ ಪ್ಯಾಕ್ಗಳು ಬಂದಿವೆ, ಫೇಸ್ ವಾಶ್ಗಳು ಕೂಡ ಬಂದಿವೆ. ಇನ್ನು ಕೊರಿಯನ್ ಕ್ರೀಮ್ಸ್ ಇರುತ್ತಲ್ವ, ಅದರಲ್ಲಿ ಪ್ರತಿಯೊಂದರಲ್ಲೂ ಕೂಡ ರೈಸ್ ವಾಟರ್ನ ಇನ್ಕ್ಲೂಡ್ ಮಾಡಿರ್ತಾರೆ. ನೋಡಿ, ಇದರಲ್ಲಿ ಯು ವಿ ಸನ್ಲೈಟನ್ನು ಪ್ರೊಟೆಕ್ಷನ್ ಮಾಡುವಂತಹ ಒಂದು ಶಕ್ತಿ ಇದೆ. ಸನ್ ಡ್ಯಾಮೇಜ್ ಆಗಿರುತ್ತಲ್ವ ಸ್ಕಿನ್ನು, ಅಂಥವ್ರಿಗೆ ಕೂಡ ಇದು ತುಂಬ ಒಳ್ಳೆಯದು. ಇದು ಸ್ಕಿನ್ ಡಲ್ನೆಸ್ನ ರಿಮೂವ್ ಮಾಡುತ್ತೆ, ಒಂದು ಬ್ರೈಟ್ ಸ್ಕಿನ್ನನ್ನು ಕೊಡುತ್ತೆ ರೈಸ್ ನಿಮಗೆ. ತುಂಬ ನಾನಿಲ್ಲಿ ಮೇನ್ ಇಂಗ್ರೀಡಿಯೆಂಟ್ ರೈಸ್ ಆಗಿ ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಮೇನ್ ಇಂಗ್ರೀಡಿಯೆಂಟ್ ಆಗಿ ರೈಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ರೈಸ್ ವಾಟರಿಂದಾನೇ ನಾನಿವತ್ತು ಒಂದು ಅದ್ಭುತವಾದಂಥ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಅರ್ಧ ಕಪ್ ಆಗೋಷ್ಟು ರೈಸ್ನ ತಗೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅದರಲ್ಲಿ ನೋಡಿ, ಒಂದು ಗ್ಲಾಸ್ ಆಗೋಷ್ಟು ನಾನು ನೀರು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು ನೋಡಿ, ಮುಚ್ಚಿಬಿಟ್ಟು ಒಂದು ಟೂ ಅವರ್ ಇದನ್ನು ಹಾಗೆ ನೆನೆಯೋಕ್ಕೆ ಬಿಟ್ಬಿಡಿ. ನೋಡಿ, ರೈಸ್ ಏನು ತೊಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ರೈಸ್ ಜಸ್ಟ್ ನಾನು ಅರ್ಧ ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಅದರಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿದ್ದೀನಿ. ಇದನ್ನು ಸೇ ಎರಡನ್ನು ಸೇರಿಸಿ ಟೂ ಅವರ್ ಹಾಗೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಇಟ್ಬಿಡಿ ಹಾಗೆ. ಇವಾಗ ಟೂ ಅವರ್ಸ್ ಆಗಿದೆ. ಈ ನೀರೇನಿರುತ್ತಲ್ವ, ಇದನ್ನು ಒಂದು ಈ ಥರ ಸ್ಟ್ರೈನನ್ನು ತೊಗೊಂಡ್ಬಿಟ್ಟು ನೀವು ನೀರನ್ನು ಸೋಸ್ಕೊಳ್ಳಿ. ಇದರಿಂದ ಅನ್ನ ಆದರೂ ಮಾಡ್ಕೊಳ್ಬೋದು, ಬೇರೆ ಏನಾದರೂ ಮಾಡ್ಕೊಳ್ಬೋದು. ಒಂದು ಗ್ಲಾಸ್ ಆಗುವಷ್ಟು ಒಂದು ಗ್ಲಾಸ್ ಆಗುವಷ್ಟು ರೈಸ್ ವಾಟರ್ ಇದೆ. ಇದರಲ್ಲಿ ನಾನು ಇವಾಗ ಇದರಲ್ಲಿ ನಾನು ರೋಸ್ ವಾಟರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ರೋಸ್ ವಾಟರ್ ಒಂದು ತ್ರೀ ಟೇಬಲ್ ಸ್ಪೂನನ್ನು ರೋಸ್ ವಾಟರ್ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಟಮಿನ್ ಇ ಟ್ಯಾಬ್ಲೆಟ್ ಇದು. ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ನಾನು ಎರಡು ವಿಟಮಿನ್ ಇ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಈ ಥರ ಒಂದು ಪಿನ್ ಥರ ಏನೋ ಸಹಾಯ ಯೂಸ್ ಮಾಡಿಕೊಂಡು ಈ ಥರ ಪಿನ್ನಿಂದ ಒಡ್ಕೊಂಡ್ಬಿಟ್ಟು ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಕೂಡ ನಾನು ತಗೊಂಡಿದ್ದೀನಿ. ನೋಡಿ, ಅಲೋವೆರಾ ವೀಕ್ಷಕರೇ, ನಾನು ಮೂರು ಸ್ಪೂನ್ ಆಗುವಷ್ಟು ರೋಸ್ ವಾಟರ್ನ ತಗೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಮತ್ತು ಎರಡು ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ಇದರಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಲಿಕ್ವಿಡ್ನ ನೀವು ನೋಡಿ ಈ ಥರ ಸ್ಪ್ರೇ ಬಾಟಲಲ್ಲಿ ಹಾಕಿ ಇಡಬೇಕು.
ಇದು ಮಿಕ್ಸ್ ಆಗಿದೆ. ಇವಾಗ ನಾನು ಇದನ್ನು ಹಾಕ್ತಾ ಇದ್ದೀನಿ. ಈಗೆಲ್ಲ ಹಾಕಿದ್ದೀನಿ. ಇವಾಗ ಒಂದು ಸರಿ ಚೆನ್ನಾಗಿ ಶೇಕ್ ಮಾಡಿಬಿಡಿ. ಆಯಿತು. ಇದು ದಿವಸಕ್ಕೆ ಮೂರು ಬಾರಿ ನೀವು ಹಚ್ಕೋಬೇಕಾಗತ್ತೆ. ನೋಡಿ, ಸೆವೆನ್ ಡೇಸ್ವರೆಗೂ ಡೈಲಿ ತ್ರೀ ಟೈಮ್ಸ್ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ಒಳ್ಳೆ ರಿಸಲ್ಟು ನಿಮ್ಮ ಸ್ಕಿನ್ಗೆ ಸಿಗುತ್ತೆ. ಇನ್ನು ಆಫೀಸ್ಗೆ ಹೋಗೋರು, ಮೇಕಪ್ ಹಾಕೊಳ್ಳೋರಿದ್ದರೆ ಮೇಕಪ್ ಹಾಕೋಕ್ಕಿಂತ ಮುಂಚೆ ಆವಾಗ ಇದನ್ನು ಹಚ್ಕೋಬೇಕು. ಇದರಲ್ಲಿ ನಾನು rose water, aloe vera gel, vitamin E ಟ್ಯಾಬ್ಲೆಟನ್ನು mix ಮಾಡಿದ್ದೀನಿ. ರೋಸ್ ವಾಟರ್ ಏನು ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ ಹಾಗೂ ಗ್ಲೋ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ವಿಟಮಿನ್ ಇ ಕೂಡ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಮತ್ತು ಅಲೋವೆರಾ ಜೆಲ್, ಅಲೋವೆರಾ ಜೆಲ್ಲಲ್ಲಿ ಕೂಡ ವಿಟಮಿನ್ ಡಿ ಇದೆ. ಇದು ಕಪ್ಪು ಕಲೆಗಳನ್ನು ಹೋಗಲಾಡಿಸೋದಕ್ಕೆ ತುಂಬ ಸಹಾಯ ಆಗುತ್ತೆ. ಇನ್ನು ಪಿಂಪಲ್ಸ್ ಯಾರಿಗೆ ಬರ್ತಾ ಇದ್ದರೆ ಅವರು ಕೂಡ ಇದನ್ನು ಅಲೋವೆರಾ ಜೆಲ್ಲಲ್ಲಿ ವಿಟಮಿನ್ ಇ ಅಂಶ ಇದೆ. ಯಾರಿಗೆ ತುಂಬ ಕಪ್ಪು ಕಲೆ ಇದ್ದರೆ ಮತ್ತು ಡಾರ್ಕ್ ಸರ್ಕಲ್ಸ್ ಇದ್ದರೆ ಅವರಿಗಿದು ಹೆಲ್ಪ್ ಆಗುತ್ತೆ. ವಿಟಮಿನ್ ನೋಡಿ, ಇದಕ್ಕೆ ಮ್ಯಾಜಿಕಲ್ ಸ್ಕಿನ್ ರೆಮಿಡಿ ಅಂತಲೂ ಕೂಡ ನೀವು ಹೇಳ್ಬೋದು. ಅಷ್ಟೊಂದು ಅದ್ಭುತವಾಗಿ ನಿಮ್ಮ ಸ್ಕಿನ್ ಮೇಲೆ ಇದು ಮ್ಯಾಜಿಕ್ನ ಮಾಡುತ್ತೆ. ಜಸ್ಟ್ ಸೆವೆನ್ ಡೇಸಲ್ಲಿ ನಿಮ್ಮ ಸ್ಕಿನ್ನಲ್ಲಿ ನೀವು ಹೊಸ ಹೊಳಪನ್ನು ತಗೊಂಡು ಬರ್ಬೋದು. ಇನ್ನೂ ತುಂಬ ದಿವಸಗಳಿಂದ ಇರುವಂಥ ಹಠಮಾರಿ ಕಲೆಗಳು ಕೂಡ ಅದು ಕಡಿಮೆ ಆಗುತ್ತೆ. ನಾನಿಲ್ಲಿ ನಿಮಗೆ ಜಸ್ಟ್ ಸೆವೆನ್ ಡೇ ಚಾಲೆಂಜನ್ನು ಕೊಟ್ಟಿದ್ದೀನಿ. ಇದೇನು ತಿಂಗಳ ಅನ್ಗಟ್ಲೆ ವರ್ಷ ಅನ್ಗಟ್ಲೆ ನಾನು ಉಪಯೋಗಿಸಿ ಅಂತ ಇಲ್ಲಿ ಹೇಳ್ತಾ ಇಲ್ಲ. ಜಸ್ಟ್ ಸೆವೆನ್ ಡೇಸಲ್ಲೇ ನಿಮಗೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಬರೀ ಸೆವೆನ್ ಡೇಸ್ ಏಳು ದಿವಸ ಯೂಸ್ ಮಾಡಿದ್ರೆ ಸಾಕು. ಇದರಿಂದ ನೀವೇ ಕಾಣ್ತೀರಾ ನಿಮ್ಮ ಸ್ಕಿನ್ನಲ್ಲಿ ಆಗುವಂಥ ಒಂದು ಒಳ್ಳೆಯ ಬದಲಾವಣೆ ನೀವೇ ನೋಡಲಿಕ್ಕೆ ನಿಮಗೆ ಸಿಗುತ್ತೆ. ನೀವರೆಗೂ ಇದರಿಂದ ನಿಮ್ಮ ಮುಖದ ಮೇಲೆ ಇರುವಂತಹ ಹಠಮಾರಿ ಕಪ್ಪು ಕಲೆ ಹೋಗುತ್ತೆ, ಡಾರ್ಕ್ ಸರ್ಕಲ್ಸ್ ಹೋಗುತ್ತೆ, pigmentation ಕೂಡ ಹೋಗುತ್ತೆ. ಇನ್ನು ನಿಮ್ಮ ಮುಖ ಗ್ಲೋ ಆಗುತ್ತೆ, ತುಂಬ ಬ್ರೈಟ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತೀರಾ. ನಿಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ ಇರಲಿ, ಟೈಮ್ ಇದ್ದೇ ಇರುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ ಇರಲಿ, ನೀವು ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ನಿಮಗೆ ಪಾರ್ಲರ್ಗಿಂತಲೂ ಒಳ್ಳೆ ರಿಸಲ್ಟು ಈ ರೆಮಿಡಿ ಕೊಡುತ್ತೆ. ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಇದು ನನ್ನ ಸ್ವಂತ ಅನುಭವ, ಹಾಗಾಗಿ ನಾನು ಇದನ್ನು ನಿಮಗೂ ಒಳ್ಳೆಯದಾಗಲಿ, ನಿಮಗೂ ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಾಗಲಿ ಅಂತ ನಾನು ನಿಮಗೆ ತಿಳಿಸಿದ್ದೀನಿ. ನೀವು ನೋಡಿದ್ದೀರಾ, ಇವಾಗ ಪ್ರತಿಯೊಂದು ಪ್ರಾಡಕ್ಟಲ್ಲಿನೂ ರೈಸ್ ವಾಟರ್ ಆ್ಯಡ್ ಇರುತ್ತೇ ಇರುತ್ತೆ. ನೋಡಿ, ರೈಸ್ ವಾಟರಲ್ಲಿ ಫೇಸ್ ಪ್ಯಾಕ್ ಬಂದಿದೆ, ರೈಸ್ ವಾಟರಲ್ಲಿ ಸೆರಮ್ ಬಂದಿದೆ, ರೈಸ್ ವಾಟರಲ್ಲಿ ಫೇಸ್ ವಾಶ್ ಬಂದಿದೆ. ಇನ್ನೂ ನಾನಾ ರೀತಿಯಂತಹ ಪ್ರಾಡಕ್ಟ್ಗಳು ರೈಸ್ ವಾಟರಲ್ಲೇ ತಯಾರಾದಂತಹ ಪ್ರಾಡಕ್ಟ್ಗಳು ಇವಾಗ ಬರ್ತಾ ಇದೆ. ಹಾಗಾಗಿ ದುಡ್ಡು ಕೊಟ್ಟು ಖರ್ಚು ಮಾಡಿಬಿಟ್ಟು ತಗೊಳ್ಳೋಕ್ಕಿಂತ ಮನೆಯಲ್ಲೇ ಸಿಂಪಲಾಗಿ ಕಡಿಮೆ ಖರ್ಚಿನಲ್ಲಿ ನೀವು ಕೂಡ ಈ ಫೇಸ್ ಸೆರಮನ್ನು ಇನ್ನು ಮಾರ್ಕೆಟಿಂದ ದುಡ್ಡು ಕೊಟ್ಬಿಟ್ಟು ಸೆರಮು ಕ್ರೀಮು ಅಂತ ಹಣ ಖರ್ಚು ಮಾಡಿಬಿಟ್ಟು ಏನೋ ವಸ್ತುಗಳ ತರ್ತೀರಾ, ಅದರಲ್ಲೆಲ್ಲ ಹಾರ್ಡ್ ಕೆಮಿಕಲ್ ಅಂಶ ಇದ್ದೇ ಇರುತ್ತೆ. ಅದು ನಮ್ಮ ಮುಖಕ್ಕೆ ಸೈಡ್ ಇಫೆಕ್ಟನ್ನು ಮಾಡುತ್ತೆ. ಸೊ ಇಲ್ಲಿ ನಾನು ಮಾಡಿದಂತಹ ಈ ಲಿಕ್ವಿಡ್, ಫೇಸ್ ಲಿಕ್ವಿಡ್ ಯಾವುದೇ ರೀತಿ ನಿಮ್ಮ ಮುಖಕ್ಕೆ ಯಾವುದೇ ರೀತಿ ಸೈಡ್ ಇಫೆಕ್ಟನ್ನು ಮಾಡೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ. ಸೊ ಇವತ್ತೇ ಈ ರೆಮಿಡಿನ ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಂಬಿಡಿ. ನಂತರ ಸೆವೆನ್ ಡೇಸ್ ಯೂಸ್ ಮಾಡಿ ನನಗೆ ಕಮೆಂಟಲ್ಲಿ ಮೆಸೇಜ್ ಮಾಡಿ ತಿಳಿಸಿ ನಿಮ್ಮ ಸ್ಕಿನ್ ಹೇಗಾಗಿದೆ ಅಂತ ಒಂದು ಮೆಸೇಜ್ನ ನಮ್ಗೆ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆಲ್ಲ ಈ ರೆಮಿಡಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಅವರಿಗೆಲ್ಲ ಒಂದು ರಿಕ್ವೆಸ್ಟು, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಒಳ್ಳೆ ಉಪಯೋಗವಾಗುವಂಥ ವೀಡಿಯೋಗಳು ನಾನು ಹಾಕ್ತಾ ಇರ್ತೀನಿ, ಆ ವಿಡಿಯೋಗಳೆಲ್ಲವೂ ನಿಮಗೆ ತಲುಪುತ್ತೆ. ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.